Hello friends, welcome back to my channel. ಇವತ್ತು ನಾವು ಚಪಾತಿಗೆ ಹೀರೆಕಾಯಿ ಸಿಪ್ಪೆಯ ಚಟ್ನಿ ಮಾಡ್ತಿದ್ದೀನಿ. ನೋಡಿ ಎಷ್ಟು ಖಾರ, ತುಂಬ ಖಾರ ಇರೋವಂಥ 4 ಮೆಣಸಿನ್ಕಾಯಿನ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಮೆಣಸಿನ್ಕಾಯಿ ಹುರ್ಕೊಂಡಾಯಿತು. ಈಗ ಬಾಣಲಿಗೆ ದಪ್ಪ ತಳದ ಬಾಣಲಿ ಇಟ್ಕೋಬೇಕು. ಸ್ವಲ್ಪ ಒಂದೆರಡು ಸ್ಪೂನು ಎಣ್ಣೆ ಮತ್ತು ಚೆನ್ನಾಗಿ ಮೊದಲು ತೊಳೆದು ಆಮೇಲೆ ಒರೆಸಿ ಎರ್ಕೊಂಡಿರುವಂಥ ಸಿಪ್ಪೆ ಇದನ್ನು ಚೆನ್ನಾಗಿ ಸಣ್ಣರಿಗೆ ಹುರ್ಕೋಬೇಕು. ಇದೆಲ್ಲ ಟ್ರಾನ್ಸ್ಪರೆಂಟ್ ಆಗುವಷ್ಟು ಹುರ್ಕೋಬೇಕು ಫ್ರೆಂಡ್ಸ್. ಈಗ ಹಸಿಮೆಣಸು ಹಿಂಗೆ ಹುರ್ಕೊಂಡ್ರೆ ಘಮ ಬರುತ್ತೆ, ಇದು ಘಮ ಬರುತ್ತೆ. ಚೆನ್ನಾಗಿ ಹುರ್ಕೋಬೇಕು. ಈಗ ಹೀರೆಕಾಯಿ ಚೆನ್ನಾಗಿ ಫ್ರೈ ಆಗಿದೆ ಫ್ರೆಂಡ್ಸ್. ಹೀರೆಕಾಯಿ ಸಿಪ್ಪೆ ನೀವು ಬೇಕಾದ್ರೆ ಇದಕ್ಕೊಂದೆರಡು ಹೀರೆಕಾಯಿನೂ ಕಟ್ ಮಾಡಿ ಹಾಕ್ಕೋಬೋದು, ಒಂದೆರಡು ಪೀಸಷ್ಟು. ಇದು ಚೆನ್ನಾಗಿದೆ. ಇಷ್ಟು ಚೆನ್ನಾಗಿ ಹುರಿದ್ರೆ ಸಾಕಾಗುತ್ತೆ. ಈಗ ನಾವು ಇದನ್ನು ಸಾಕು, ಇದನ್ನು ಫ್ರೈ ಮಾಡಿಕೊಂಡು ಈಗ ಅದ್ರ ಜೊತೆ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ನಿಮಗೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋದು, ರುಬ್ಕೊಂಬರೋಣ. ಓಕೆ ಫ್ರೆಂಡ್ಸ್ ನೋಡಿ ಈಗ ಇದು ಚಟ್ನಿ ರೆಡಿಯಾಗಿದೆ. ಇದಕ್ಕೆ ಒಗ್ಗರಣೆ ಹಾಕೋಣ. ಒಂದು ಸ್ವಲ್ಪ ಎಣ್ಣೆ, ಕರ್ಬೇವಿನ ಸೊಪ್ಪು, ಸಾಸಿವೆ ಒಗ್ಗರಣೆ ಮಾಡಿಕೊಂಡ್ರೆ ಆಯಿತು. ಹೀರೆಕಾಯಿ ಚಟ್ನಿ ಸೂಪರಾಗಿದೆ. ಚಪಾತಿ, ಪೂರಿ ಎಲ್ಲದ್ರ ಜೊತೆ ಚೆನ್ನಾಗಿರುತ್ತೆ. ನೀವು ಮಾಡ್ಕೊಳ್ಳಿ, ಎಂಜಾಯ್ ಮಾಡಿ. Thank you. ಯಾರೆಲ್ಲ ನ್ಯೂ ಕಮರ್ಸ್ ಇದ್ದೀರಾ, ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.